ಅಂಕಾಲಮಡುಗು ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಆಗಮಿಸಿರುವಂತಹ ಎಲ್ಲ ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ, ಚಿಂತಾಮಣಿ ತಾಲೂಕಿನಲ್ಲಿ ಮತ್ತು ರಾಜ್ಯದಲ್ಲಿ ನಡೆದಿರತಕ್ಕಂತಹ ಸರ್ಕಾರದ ಸವಲತ್ತುಗಳನ್ನ ದುರುಪಯೋಗ ಮಾಡಿಕೊಂಡು ಬಡವರಿಗೆ ಸಿಗ್ಬೇಕಾಗಿರ್ತಕ್ಕಂತಹ ಸವಲತ್ತುಗಳನ್ನ ಬೇರೆ ಯಾರಿಗೋ ಡೈವರ್ಟ್ ಮಾಡಿ, ಅಂದ್ರೆ ವಿತ್ ರೆಕಾರ್ಡ್ ನಿಮ್ಗೆ ತೋರಿಸ್ತಾ ಇರ್ತೀವಿ. ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ ಜಲಜೀವನ್ ಮಿಷನ್ ಅಡಿಯಲ್ಲಿ ಮೂರು ಗ್ರಾಮಗಳಲ್ಲಿ ಹದ್ನಾಲ್ಕು ಜನ ಹೆಸರುಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸಬ್ಸ್ಕ್ರೈಬರ್ಸ್ ಅಂದ್ಬಿಟ್ಟು ಜಲಜೀವನ್ ಮಿಷನ್ ಅಲ್ಲಿ. ಅವರು ಯಾರು ಕೂಡ ಆ ಗ್ರಾಮಕ್ಕೆ ಸಂಬಂಧಪಟ್ಟಿರೋರಲ್ಲ. ಆ ಗ್ರಾಮಗಳಲ್ಲಿ ಆ ಧರ್ಮದ ವ್ಯಕ್ತಿಗಳೇ ಇಲ್ಲ. ಮೂಲತಃ ಆ ಧರ್ಮ ಆ ಊರುಗಳಲ್ಲಿ ಇದುವರೆಗೂ ಸ್ಥಾಪನೆನೇ ಆಗಿಲ್ಲ. ಒಂದು ನರಮಾನವ ಕೂಡ ಆ ಮನೆ ಆ ಊರುಗಳಲ್ಲಿ ಇಲ್ಲ. ಅಂತವರ ಹೆಸರುಗಳನ್ನ ಜಲಜೀವನ್ ಮಿಷನ್ ಅಡಿಯಲ್ಲಿ ಹರ್ ಘರ್ ಜಲ್ ಅಂತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಯೋಜನೆಯಲ್ಲಿ ಸಬ್ಸ್ಕ್ರೈಬರ್ಸ್ ಆಗಿ ಏನಕ್ಕೆ ಹೆಸರುಗಳನ್ನ ಮೆನ್ಷನ್ ಮಾಡಿದ್ರು ಅಂತಕ್ಕಂಥದ್ದು ಅರ್ಥ ಆಗದೆ ಇರತಕ್ಕಂಥ ಪರಿಸ್ಥಿತಿ. ಅದೇ ರೀತಿಯಾಗಿ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಾವು ಸರ್ಕಾರದಿಂದ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನು ಮನೆಗಳು ಕೊಡ್ತಾರೆ, ಸ್ಟೇಟ್ ಗೌರ್ಮೆಂಟ್ ಇಂದ ಏನ್ ಮನೆಗಳು ಕೊಡ್ತಾರೆ, ಆವಾಸ್ ಯೋಜನೆಯಿಂದ ಏನ್ ಮನೆಗಳು ಬರುತ್ತೆ, ಇದರ ವಿವರಗಳನ್ನ ಕೊಡಿ, ಯಾರಿಗೆ ಕೊಟ್ಟಿದ್ದೀರಾ, ಯಾರಿಗೆ ಮನೆ ಕಟ್ಟಿದ್ದಾರೆ, ಅವ್ರ ಫೋಟೋ ಏನು, ಅವ್ರ ಡಾಕ್ಯುಮೆಂಟ್ ಏನು ಅಂತ ಕೇಳಿದೀವಿ, ಪ್ರಶ್ನೆ ಮಾಡಿದೀವಿ, ಆರ್ ಟಿ ಐ ಅಪ್ಲಿಕೇಶನ್ ಹಾಕಿದೀವಿ. ಆರ್ ಟಿ ಐ ಅಪ್ಲಿಕೇಶನ್ಗೆ ಮುನ್ನೂರು ದಿನ ಆದ್ರೂ ಕೂಡ ನಮಗಿನ್ನೂ ಯಾವುದೇ ರೀತಿಯ ಡಾಕ್ಯುಮೆಂಟ್ ಕೊಟ್ಟಿಲ್ಲ. ಆರ್ ಟಿ ಐ ಕಮಿಷನ್ಗೆ ಏನು ಅಪೀಲ್ಗೆ ಬಂದಾಗ ಅಲ್ಲಿ ಸುಳ್ಳು ಹೇಳ್ತಕ್ಕಂಥದ್ದು, ಅಲ್ಲಿ ಒಂದು ಡಾಕ್ಯುಮೆಂಟ್ ಅನ್ನೇ ಫೋರ್ಜರಿ ಮಾಡ್ಕೊಂಡ್ ಬಂದಿದ್ದಾರೆ. ನಾನ್ ಕೇಳಿರ್ತಕ್ಕಂಥ ಸರ್ಕಾರಿ ಮನೆಗಳನ್ನ ಯಾರು ಕೊಟ್ಟಿದ್ದೀರಾ ಅಂತಂದ್ರೆ ಅವರೊಂದು ಫ್ಯಾಬ್ರಿಕೇಟ್ ಮಾಡ್ಕೊಂಡ್ ಬಂದಿದ್ದಾರೆ ಡಾಕ್ಯುಮೆಂಟ್. ನಾವ್ ಹಾಕಿರ್ತಕ್ಕಂಥ I P O six one five double three nine ಅಂತಕ್ಕಂಥ I P O ಮೋಟ್ರುಗಳು ಎಷ್ಟು ಸರಿ ರಿಪೇರಿ ಮಾಡಿಸಿದಿರಾ ಅನ್ನೋ ಒಂದು ಫ್ಯಾಬ್ರಿಕೇಟ್ ಮಾಡಿಕೊಂಡು ಆರ್ ಟಿ ಐ ಕಮಿಷನ್ ಅಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಸುಳ್ಳು ಹೇಳ್ಬಿಟ್ಟು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾನು ಸಾರ್ವಜನಿಕರಿಗೆ, ಇವತ್ತಿನ ಯುವ ಪೀಳಿಗೆಗೆ ನಾನು ಹೇಳೋ ವಿಷಯನೇ, ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರ್ತಕ್ಕಂತಹ ಮೇರಿ ಪಂಚಾಯತ್ ಅಪ್ಲಿಕೇಶನ್ ನೀವು ಒಂದ್ಸರಿ ಸ್ಟಡಿ ಮಾಡಿ. ಸರ್ಕಾರದ ದುಡ್ಡು ಕ್ಲೈಮ್ ಆಗ್ತಾ ಇದೆ, ಕೋಟಿಗಟ್ಟಲೆ ಕ್ಲೈಮ್ ಆಗ್ತಾ ಇದೆ, ಆದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ. ನಿಜವಾದ ಫಲ ಫಲಾನುಭವಿಗಳು ಯಾರಿರ್ತಾರೆ, ಅರ್ಹರು ಯಾರಿರ್ತಾರೆ, ಬಡವರು ಯಾರಿರ್ತಾರೆ, ಬಿಲೋ ಪವರ್ಟಿಯಲ್ಲಿ ಯಾರಿರ್ತಾರೆ, ಅವರಿಗೆ ಸಿಗ್ದೀರಾ ಯಾರಿಗೋ ಬೇನಾಮಿಗಳಿಗೋ ಅಥವಾ ಇವರು ಈ ಹೆಸರುಗಳಲ್ಲಿ ಇರ್ತಕ್ಕಂಥ ಹದ್ನಾಲ್ಕು ಜನ ನಮ್ಮ ದೇಶದ ಹೆಸರುಗಳ ತರನೂ ಇಲ್ಲ. ಮೇ ಬಿ ಎಲ್ಲಾದ್ರೂ ಟೆರರಿಸ್ಟ್ ಗ್ಯಾಂಗ್ ಅಲ್ಲಿ ಇರ್ತಕ್ಕಂಥವ್ರನ್ನೇನಾದ್ರೂ ನಮ್ಮೂರಿಗೆ ಬಂದು ಇಲ್ಲಿ I D proof ನ ಕ್ರಿಯೇಟ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ ನಮ್ಗೆ. ಜನಸಾಮಾನ್ಯರು ಭಯಭೀತರಾಗಿದ್ದಾರೆ. ಯಾಕೆಂತಂದ್ರೆ ಈ ಧರ್ಮಗಳೇ ಈ ಗ್ರಾಮಗಳಲ್ಲಿ ಇಲ್ಲ ಅಂದಾಗ ಯಾವುದೋ ಧರ್ಮದವ್ರನ್ನ ಏನಕ್ಕೆ ಸೇರಿಸಿದ್ರು ಅನ್ನುವಂಥ ಭಯ ನಮ್ಮ ಗ್ರಾಮಗಳಲ್ಲಿ ಬಂದಿದೆ. ಹಾಗಾಗಿ ನಾನು ಪತ್ರಿಕೆ ಹಾಗೂ ಮಾಧ್ಯಮ ಮಿತ್ರರನ್ನು ಕೂಡ ಮನವಿ ಮಾಡ್ತೀನಿ, ಬನ್ನಿ ಒಂದಿನ ಕಣ್ಮರಿ ಪಂಚಾಯತಿಗೆ ರಿಯಾಲಿಟಿ ಚೆಕಪ್ ಹೋಗೋಣ, ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳನ್ನ ಬಯಲಿಗೆಳೆಯೋಣ. ಏನು ನಾವು ಕಳೆದ ವರ್ಷ ಇಪ್ಪತ್ತಾರನೇ ತಾರೀಕು ಗುರುವಾರ ಡಿಸೆಂಬರ್ ನಾವಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರೆ ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ಕದಂತ ಕೆಲಸ ನಿಮ್ಗೆಲ್ಲರಿಗೂ ಸಾಕ್ಷಿ ಇದೆ ನಿಮ್ಮ ಹತ್ರ. ನನ್ನನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ ಕರ್ಕೊಂಡೋದ್ರು ಚಿಂತಾಮಣಿಗೆ. ಇವರೊಂದು ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ನಾನು ಓಡೋಗಿದ್ದೀನಿ ಅಂತೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟರು. ಅದಾದ್ಮೇಲೆ ನಾನು ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತಾರು ಆರ್ ಟಿ ಅಪ್ಲಿಕೇಶನ್ಸ್ ಹಾಕಿದೆ. ನಿಜಾಂಶಗಳೆಲ್ಲ ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಅಲ್ಲಿ ರಿಪೀಟೆಡ್ ಆಗಿ ಅವ್ರ ಹೆಸರುಗಳು ಕಾಣಿಸುತ್ತೆ. ಯಾವ ಕಾಮಗಾರಿಗೆ ಹೋದ್ರು ಕೂಡ ಆ ಕಾಮಗಾರಿಗಳೇ ಮಾಡಿದ್ರೆ ಬಿಲ್ ಮಾಡ್ತಾ ಇರ್ತಕ್ಕಂತಹ ಆ ವ್ಯಕ್ತಿಗಳು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ಮಾರಣಾಂತಿಕ ಹಲ್ಲೆ ಮಾಡಿದಾಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅದು ನಾನ್ ಕಾಗ್ನಿಸಬಲ್ ಅಂತ ರಿಪೋರ್ಟ್ ಆಗಿದೆ. ಹಾಗಾಗಿ ನಾನು ಚಿಂತಾಮಣಿ ಕೋರ್ಟ್ ನಲ್ಲಿ P C R private complaint ನ ಮಾಡಿದ್ದೀನಿ. ಅದೀಗ ಜುಡಿಷಿಯಲ್ ಕಸ್ಟಡಿಯಲ್ಲಿದೆ, ಮತ್ತೆ ಒಂಬತ್ತನೇ ತಾರೀಕು ಇರುತ್ತೆ. ಹೀಗಾಗಿ ನಾನು ಈ ರಾಜ್ಯದಲ್ಲಿರ್ತಕ್ಕಂಥ ಯುವಕರನ್ನ, ಮಾಧ್ಯಮ ಮಿತ್ರರನ್ನ ಮನವಿ ಮಾಡೋದಿಷ್ಟೇ, ನಾವೆಲ್ಲರೂ ಸೇರಿ ಸರ್ಕಾರದ ನಿಧಿಗಳನ್ನ ಅಭಿವೃದ್ಧಿ ಕಡೆ ಮತ್ತೆ ಫಲಾನುಭವಿಗಳಿಗೆ ಸಿಗೋ ತರ ಮಾಡ್ಬೇಕು. ಇಲ್ಲ ಅಂತಂದ್ರೆ ಬಡವ ಬಡವನಾಗೆ ಉಳಿತಾನೆ, ಯಾರು ದೌರ್ಜನ್ಯ ಇರ್ತಾರೆ ಅವ್ರು ಮಾತ್ರ ಬೆಳೆದು ನಮ್ಮಂತ ಬಡವರನ್ನ ತುಳಿದಾಕ್ತಾರೆ. ಇದು ಕಷ್ಟ, ಈ ರೀತಿ ಆಗ್ಬಾರ್ದು ಅಂತೇಳಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಸಾರ್ವಜನಿಕರಿಗೆ ಡಿಸ್ಪ್ಲೇ ಆಗ್ಬೇಕು, ಗೊತ್ತಾಗ್ಬೇಕು. ಪ್ರತಿಯೊಂದು ಏನು ಸವಲತ್ತು ಕೊಡ್ತಾರೆ ಸರ್ಕಾರದಿಂದ ಅದು ಜನರಿಗೆ ಗೊತ್ತಾಗುವಂಗೆ ನಮ್ಮ ಕಾರ್ಯ ನಡಿಬೇಕು. ಅಲ್ಲಿ ವಾಸನೆ ಇಲ್ಲ, ಅವ್ರ ವೋಟರ್ ಐಡಿ ಅಲ್ಲಿಲ್ಲ, ಆ ಊರಲ್ಲಿ ಆ ಧರ್ಮದವರೇ ಇಲ್ಲ.
ಯಾವ ಧರ್ಮ ಸರ್?
ಮುಸಲ್ಮಾನರ ಧರ್ಮ, ಆ ಧರ್ಮದವರು ಅಲ್ಲಿ ಇಲ್ಲವೇ ಇಲ್ಲ. ಆ ಊರು ಆ ಇಲ್ಲ, ಆ ಮನೆನೇ ಇಲ್ಲ, ಮನೆನೇ ಇಲ್ಲ.
ಒಂದು ಸರ್ ಸಾಕು. ಮನೇನೇ ಇಲ್ಲ ಸರ್.
ಅದು ಹೇಗೆ ಜಲ್ ಜೀವನ್ ಮಿಷನ್ ಅಲ್ಲಿ ವಾಸನೆ ಇಲ್ಲದೆ ಇರ್ತಕ್ಕಂತ ಆ ಆ ಧರ್ಮದ ಮುಸಲ್ಮಾನ ಧರ್ಮದ ಮನೆಗೆ ಇಲ್ಲದೆ ಇರ್ತಕ್ಕಂಥದ್ದು ಕನೆಕ್ಷನ್ ಹೆಂಗ್ ಕೊಟ್ರು?
ಭಾಸ್ಕರ್.